ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಪ್ರಹ್ಲಾದ ನಾರದ ಪರಾಶರ ಪುಂಡರೀಕ ವ್ಯಾಸಾದಿ ಭಾಗವತ ಪುಂಗವರನ್ನಿವಾಸ ಭಕ್ತಾನುರಕ್ತ ಪರಿಪಾಲನ ಪಾರಿಜಾತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಸಮಸ್ತ ಆಸ್ತಿಕ ಬಾಂಧವರಿಗೆ ನಮಸ್ಕಾರ. ಇದೇ ಬರುವ ಏಳನೇ ತಾರೀಕು, ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಹುಣ್ಣಿಮೆ, ಪೌರ್ಣಿಮೆಯ ಶುಭ ದಿವಸ ಭಾರತ ದೇಶದಲ್ಲಿ ಚಂದ್ರಗ್ರಹಣ ಗೋಚರವಾಗ್ತಾ ಇದೆ. ಇದು ರಾಹುಗ್ರಹಸ್ಥ ಚಂದ್ರಗ್ರಹಣ. ಆದ್ದರಿಂದ ನಾವೆಲ್ಲರೂ ಕೂಡ ಆಚರಣೆ ಮಾಡಲೇಬೇಕು. ಇದೊಂದು ಖಗೋಳ ವಿಜ್ಞಾನ. ಈ ಹಿಂದಿನ ತ್ರಿಕಾಲಜ್ಞಾನಿಗಳಾದಂಥ ಋಷಿಮುನಿಗಳು ಇದರ ವಿಶೇಷತೆಯನ್ನು ಅರಿತು ಆಚರಣೆಯನ್ನು ನಮಗೆ ಹೇಳಿದ್ದಾರೆ. ಈ ಚಂದ್ರಗ್ರಹಣ ಮುಖ್ಯವಾಗಿ ಚಂದ್ರಗ್ರಹ ಎನ್ನುವಂಥದ್ದು ಮನೋಬಲವನ್ನು ಉಂಟು ಮಾಡುವಂಥದ್ದು, ಮನಃಕಾರಕ ಚಂದ್ರ ಅಂತ ಹೇಳ್ತಾರೆ. ಆದ್ದರಿಂದ ಅದು ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತದೆ. ರಾಹುಗ್ರಹ ಶರೀರದ ಮೇಲೂ ಕೂಡ ಪರಿಣಾಮ ಬೀಳ್ತದೆ. ರಾಹುಗ್ರಹಸ್ಥ ಚಂದ್ರಗ್ರಹಣ ಆಗಿರೋದ್ರಿಂದ ಶರೀರ ಮತ್ತು ಮನಸ್ಸಿನ ಮೇಲೆ ಹೆಚ್ಚು ವ್ಯತಿರಿಕ್ತವಾದಂಥ ಪರಿಣಾಮ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ಆದ್ದರಿಂದ ಅದನ್ನು ಅರಿತು ಮಾಡಬೇಕು. ಮುಖ್ಯವಾಗಿ ಈ ಸಲ ಶತಭಿಷ ನಕ್ಷತ್ರ ಮತ್ತು ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿ, ಹಾಗೆ ಪೂರ್ವಭಾದ್ರ ನಕ್ಷತ್ರ ಮೀನರಾಶಿಯ ಮೇಲೂ ಕೂಡ ಈ ಪರಿಣಾಮ ಬೀಳ್ತಾ ಇದೆ. ಹಾಗೆಯೇ ಕಟಕ ರಾಶಿ ಮತ್ತು ಸಿಂಹರಾಶಿಯವರಿಗೆ ಈ ಗ್ರಹಣ ನಡೆಸ್ ಸಂಭವಿಸ್ತಾ ಇರುವಂತಹ ರಾಶಿ ಅಷ್ಟಮ ರಾಶಿ ಆಗ್ತಾ ಇರೋದ್ರಿಂದ ಕಟಕ ಮತ್ತು ಸಿಂಹರಾಶಿಯವರು ಕೂಡ ಆಚರಣೆ ಮಾಡಿಕೊಳ್ಬೇಕು. ಮೇಷರಾಶಿಯವರಿಗೆ ವ್ಯಯಸ್ಥಾನದಲ್ಲಿ ಆ ಗ್ರಹಣ ಸಂಭವಿಸುವಂಥ ನಕ್ಷತ್ರ ರಾಶಿಗಳಿರೋದ್ರಿಂದ ಮೇಷರಾಶಿಯವರು ಕೂಡ ಮಾಡಿಕೊಳ್ಬೇಕು. ಫಲಿತಾರ್ಥ ಕುಂಭ, ಮೀನ, ಮೇಷ, ಕಟಕ, ಸಿಂಹ ಈ ಎಲ್ಲ ರಾಶಿಯವರು ಅದಕ್ಕೆ ಸಂಬಂಧಿಸಿರುವಂಥ ನಕ್ಷತ್ರದವರು ಈ ರಾ ಈ ಒಂದು ಶಾಂತಿಯನ್ನು ಮಾಡಿಕೊಳ್ಳುವುದು ತುಂಬ ಯುಕ್ತವಾದದ್ದು. ಈ ಗ್ರಹಣ ಮುಖ್ಯವಾಗಿ ರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪ್ರಾರಂಭವಾಗಿ ಒಂದು ಗಂಟೆ ನಲವತ್ತೇಳು ನಿಮಿಷದವರೆಗೂ ಕೂಡ ಇದೆ. ಸಾಮಾನ್ಯ ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಆದ್ಯಂತ್ಯವಾಗಿ ಈ ಒಂದು ಗ್ರಹಣ ಸಂಭವಿಸ್ತದೆ. ಆದ್ದರಿಂದ ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಅನುಷ್ಠಾನವನ್ನು ಮಾಡಿ, ದೇವತಾ ಆರಾಧನೆಯನ್ನು ಮಾಡಿ, ಆ ಒಂದು ಪವಿತ್ರವಾದಂತಹ ಪುಣ್ಯಕಾಲವನ್ನು ನಾವು ಸದುಪಯೋಗಪಡಿಸಿಕೊಳ್ಬೇಕು. ಭೋಜನ ವಿಚಾರಕ್ಕೆ ಬಂದರೆ ಮಧ್ಯಾಹ್ನ ಹನ್ನೆರಡು ಕಾಲು, ಹನ್ನೆರಡು ಗಂಟೆ ಹದಿನೈದು ನಿಮಿಷದ ಒಳಗಡೆ ಸಶಕ್ತರು ಭೋಜನವನ್ನು ಎಲ್ಲ ಪೂರೈಸಿಕೊಳ್ಬೇಕು. ಹಾಗೆಯೇ ಅಶಕ್ತರು ಯಾರಾದರೂ ಇದ್ದರೆ, ರೋಗಿಗಳಿದ್ದರೆ, ಗರ್ಭಿಣಿ ಸ್ತ್ರೀಯರಿದ್ದರೆ ಅಥವಾ ವೃದ್ಧರಿದ್ದರೆ ಅವರು ಸಾಮಾನ್ಯ ಮೂರು ಗಂಟೆ ಹದಿನೈದು ನಿಮಿಷದವರೆಗೆ ಅವಕಾಶ ಇದೆ. ಇನ್ನು ಅತಿ ಹೆಚ್ಚು ಅಂದರೆ ಸೂರ್ಯಾಸ್ತದ ಒಳಗಡೆ ಆಹಾರ ಪದ್ಧತಿಯನ್ನು ಮುಗಿಸಲೇಬೇಕು. ತೀರಾ ಅಶಕ್ತರು ಅಥವಾ ರೋಗಿಗಳಿಗೆ ಮಾತ್ರ ಅವಕಾಶ. ಗ್ರಹಣ ಸಮಯದಲ್ಲಿ ಪ್ರಯತ್ನಪೂರ್ವಕವಾದರೂ ಕೂಡ ಆಹಾರವನ್ನು ತ್ಯಜಿಸಬೇಕು. ಯಾವುದೇ ಒಂದು ನಮ್ಮ ಓಡಾಟ, ತಿರುಗಾಟ ಇತ್ಯಾದಿಗಳನ್ನು ನಾವು ಆ ಸಮಯದಲ್ಲಿ ಮಾಡಬಾರದು. ಮನೆಯಲ್ಲೇ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಕುಳಿತು ದೇವತಾ ಅನುಷ್ಠಾನವನ್ನು ಮಾಡಿ ದೈವಾನುಗ್ರಹಕ್ಕೆ ಪಾತ್ರರಾಗಬೇಕು. ಮನಃಕಾರಕ ಚಂದ್ರ ಆಗಿರೋದ್ರಿಂದ ಮನಸ್ಸಿನಲ್ಲಿ ಚಂಚಲ ಚಂಚಲತೆ ಹೆಚ್ಚಾಗಬಹುದು. ಹಾಗೆಯೇ ಈ ಒಂದು ಗ್ರಹಣದಿಂದಾಗಿ ಕೆಲವೊಮ್ಮೆ ಪ್ರಕೃತಿ ವಿಕೋಪಗಳು ಕೂಡ ಉಂಟಾಗಬಹುದು. ಆ ರೀತಿ ಪ್ರಕೃತಿ ವಿಕೋಪಗಳು ಆಗದೇ ಇದ್ದ ಹಾಗೆ ನಮ್ಮ ನಡವಳಿಕೆ ಇರಬೇಕು. ಆವಾಗ ಪ್ರಕೃತಿಯಲ್ಲಿ ಸಮತೋಲನಕ್ಕೆ ಕಾರಣೀಭೂತವಾಗ್ತದೆ. ದೈವಾನುಗ್ರಹವನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಇರಬೇಕು. ಮುಖ್ಯವಾಗಿ ಚಂದ್ರಗ್ರಹಣ ಆಗಿರೋದ್ರಿಂದ ಚಂದ್ರಗ್ರಹದ ಮಂತ್ರವನ್ನು ಆ ಸಮಯದಲ್ಲಿ ಪಠಿಸುವುದು ತುಂಬಾ ಶ್ರೇಷ್ಠ. ಅಂದರೆ ದಧಿಶಂಖ ತುಷಾರಾಭಂ ಕ್ಷೀರೋ ದಾರುಣೋ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ ಮುಕುಟಭೂಷಣಂ ಎನ್ನುವಂಥ ಮಂತ್ರ ಇರ್ಬೋದು. ಅಥವಾ ಎಲ್ಲರೂ ಕೂಡ ಹೇಳಲಿಕ್ಕೆ ಸಾಧ್ಯವಾಗುವಂಥ ಮಂತ್ರ ಚಂದ್ರಾಯ ನಮಃ. ಹಾಗೆಯೇ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಮ್ರಾಹುಂ ಪ್ರಣಮಾಮ್ಯಹಂ ಎನ್ನುವಂಥ ಮಂತ್ರ, ಅಥವಾ ಅದರ ಜೊತೆ ಜೊತೆಯಲ್ಲಿ ಎಲ್ಲರೂ ಕೂಡ ಸುಲಭವಾಗಿ ಹೇಳಲಿಕ್ಕೆ ಸಾಧ್ಯವಾಗುವಂತಹ ರಾಹವೇ ನಮಃ. ಹಾಗೆ ವೇದೋಕ್ತವಾಗಿ ಉಪದೇಶ ಇರುವಂಥವರು ಆ ಸಂಬಂಧಿಸಿದಂಥ ಉಪದೇಶಿತವಾದಂಥ ಮಂತ್ರವನ್ನು ಮಾಡಿ ಆ ದೈವಾನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ಗ್ರಹಣ ಸಮಯದಲ್ಲಿ ಕೆಲವು ಮುಖ್ಯವಾದಂತಹ ಈ ಒಂದು ಪರಿಹಾರ ಸ್ತೋತ್ರಗಳನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಅದನ್ನು ಪಠಣೆ ಮಾಡುವುದು ಅಥವಾ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಅದನ್ನು ಕೇಳಿಕೊಳ್ಳುವುದು ತುಂಬಾ ಶ್ರೇಷ್ಠ. ಯೋಸೋ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುರ್ಮತಃ ಗ್ರಹ ಚಂದ್ರ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವಿಪೋಹತು. ಯೋಸೋ ದಂಡಧರೋ ದೇವ ಯಮೋ ಮಹಿಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೀಡಾಂ ವಿಪೋಹತು. ಯೋಸೌ ಶೂಲಧರೋ ದೇವ ಪಿನಾಕಿ ವೃಷವಾಹನಃ ಚಂದ್ರಗ್ರಹೋಪರಾಗೋತ್ಥ ಗ್ರಹಪೋ ಗ್ರಹಪೀಡಾಂ ವ್ಯಪೋಹತು. ಈ ಮಂತ್ರವನ್ನು ಶ್ರವಣ ಮಾಡಬಹುದು ಅಥವಾ ಪಠಣವನ್ನು ಕೂಡ ಮಾಡಬಹುದು. ಇದರಿಂದ ಆ ಒಂದು ಗ್ರಹದ ಪರಿಣಾಮ ಅಥವಾ ಗ್ರಹಣದ ಒಂದು ದುಷ್ಪರಿಣಾಮದಿಂದ ನಾವು ದೂರವಾಗ್ತದೆ. ಹಾಗೆಯೇ ಸಂಬಂಧಿಸಿದಂಥ ಈ ಜಾತಕವನ್ನು ವಿಮರ್ಶೆ ಮಾಡಿ ತಿಳ್ಕೊಳ್ಳುವುದರಿಂದ ಜಾತಕದಲ್ಲಿ ಉಂಟಾಗುವಂಥ ಶುಭ ಮತ್ತು ಅಶುಭ ಫಲವನ್ನು ತಿಳಿದು ಸಂಬಂಧಿಸಿದಂತಹ ಶಾಂತಿಯನ್ನು ಮಾಡಿಕೊಳ್ಬೇಕು. ಯಾಕೆಂದರೆ ಗ್ರಹ ಕರ್ಮ ಫಲಪ್ರದಾಹ, ನಮ್ಮ ಕರ್ಮಕ್ಕನುಸಾರವಾಗಿ ಗ್ರಹಗಳು ನಮಗೆ ಫಲವನ್ನು ಕೊಡ್ತಾ ಇರ್ತದೆ. ಆದ್ದರಿಂದ ನಮ್ಮ ಜಾತಕದಲ್ಲಿ ಸಾ ಸಾರ್ಧ ಸಪ್ತ ವರ್ಷ ಅಂದರೆ ಏಳುವರೆ ವರ್ಷಗಳ ಕಾಲ ಸಾಡೆ ಸಾತ್ ಶನಿ ಅಂತ ನಾವೇನು ಹೇಳ್ತೇವೆಯೋ, ಅಷ್ಟಮ ಶನಿ ಅಂತ ಏನು ಹೇಳ್ತೇವೆಯೋ, ಅಥವಾ ವ್ಯಯಸ್ಥಾನದಲ್ಲಿ ಗುರು, ಅಥವಾ ದಶಾಭುಕ್ತಿಯ ಪ್ರಕಾರ ಉಂಟಾಗುವಂಥ ಕುಜರಾಹು ಸಂಧಿ, ರಾಹು ಬೃಹಸ್ಪತಿ ಸಂಧಿ, ಶುಕ್ರಾದಿತ್ಯ ಸಂಧಿ, ಅಥವಾ ಪಂಚಮಾರಿಷ್ಟ, ಅಷ್ಟಮಾರಿಷ್ಟ, ಹೀಗೆ ಎಲ್ಲ ವಿಷಯವನ್ನು ಅರಿತು ಸಂಬಂಧಿಸಿದಂಥ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಸರ್ವತೋಮುಖ ಅಭಿವೃದ್ಧಿ, ಸರ್ವಾಂಗೀಣ ಪ್ರಗತಿಯನ್ನು ಪಡೆಯಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಜಾತಕ ಅವಲೋಕನವನ್ನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ತಮ್ಮೆಲ್ಲರ ಪ್ರಯತ್ನವೂ ಕೂಡ ನಡೆಯಲಿ. ಹಾಗೆ ಈ ಒಂದು ಗ್ರಹಣ ಶಾಂತಿಯ ಪ್ರಯುಕ್ತವಾಗಿ ನಮ್ಮ ದೇವಾಲಯ ಹನುಮಂತನಗರ ಶೇಷಮಹಾಗಣಪತಿ ದೇವಸ್ಥಾನದಲ್ಲಿ ನಾವು ಈ ಶಾಂತಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಎಂಟನೇ ತಾರೀಕು ಪ್ರಾತಃ ಕಾಲ ಏಳುವರೆಗೆ ಮಹಾಸಂಕಲ್ಪ ಪ್ರಾರಂಭವಾಗ್ತದೆ. ಹಾಗೆ ಸಾಮಾನ್ಯ ಒಂಬತ್ತು ಗಂಟೆಯ ಸಮಯಕ್ಕೆ ಮಹಾಪೂರ್ಣಾಹುತಿ, ಮಹಾಮಂಗಳಾರ ಮಂಗಳಾರತಿ, ಎಲ್ಲರಿಗೂ ಕೂಡ ಪ್ರಸಾದ ವಿತರಣೆ ನಡೆಯುತ್ತದೆ. ಈ ಒಂದು ಚಂದ್ರಗ್ರಹಣದಿಂದ ಉಂಟಾಗುವಂಥ ದೋಷ ಪರಿಹಾರಕ್ಕೋಸ್ಕರ, ಸೌಭಾಗ್ಯ ಪ್ರಾಪ್ತಿಗೋಸ್ಕರ ತಾವೆಲ್ಲರೂ ಕೂಡ ಈ ಶಾಂತಿ ಪೂಜೆಯನ್ನು ಮಾಡಿಕೊಳ್ಳುವ ಮೂಲಕ ನವಗ್ರಹಗಳ ಅನುಗ್ರಹಕ್ಕೆ ಪಾತ್ರರಾಗಿ ಸರ್ವಾಂಗೀಣ ಪ್ರಗತಿಯನ್ನು ಹೊಂದುವಂತಾಗಲಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತೇನೆ.